Hey guys, ಎಲ್ಲರಿಗೂ ನನ್ನ ಚಾನಲ್ ಅಲ್ಲಿ welcome. So guys, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಏನಂತ ಅಂದ್ರೆ, ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ, if you are really very interested, so definitely ನೀವು 300 ರುಪೀಸ್ ರೀಡಿಂಗ್ ನ ಪಡ್ಕೊಬಹುದು. ಸೊ 300 ರುಪೀಸ್ ನೀವು ಪೇ ಮಾಡಿದ್ರೆ, ಸೊ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. Job, career, relationship, marriage, third party situation ಬಗ್ಗೆ, ಎಕ್ಸ್ ಪರ್ಸನ್ ಬಗ್ಗೆ 25th April ಒಳಗಡೆ ನೀವು ಕಾಲ್ ಮಾಡಿದ್ದೆ ಆದ್ರೆ ನಿಮ್ಗೆ ಜಸ್ಟ್ 300 ರುಪೀಸ್ಗೆ ನಿಮ್ಗೆ ರೀಡಿಂಗ್ ಸಿಗ್ತಾ ಇದೆ. ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಜಸ್ಟ್ 2 ಡೇಸ್ ಇದೆ 25th April ಬರೋದಕ್ಕೆ. ಸೊ 2 ಡೇಸ್ ನ ಯುಟಿಲೈಸ್ ಮಾಡ್ಕೊಂಡು ನಿಮ್ಗೆ ಅಫೋರ್ಡಬಲ್ ಮಾಡಕ್ ಆಗಲ್ಲ ಅಂತಂದ್ರೆ ಈ ಒಂದು 300 ರುಪೀಸ್ ರೀಡಿಂಗ್ ನ ತಗೊಂಡು ಡೆಫಿನೆಟ್ಲಿ ಇದರಲ್ಲಿ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ಮತ್ತೆ ಪಾಸಿಟಿವ್ ಆಗಿ ನಿಮ್ಮ ರೀಡಿಂಗ್ಸ್ ಅಲ್ಲಿ ಬರ್ತಾ ಇದೆ ಅಂದ್ರೆ I can also suggest you some remedies, ಅದರಿಂದನೂ ನಿಮ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಸೊ 25th April ಇನ್ನೇನ್ 2 ಡೇಸ್ ಬಂದೇ ಬಿಡ್ತು. ಸೊ ಅದಾದ್ಮೇಲೆ ನಾನು ಯಾವಾಗ ಆಫರ್ ಮಾಡ್ತೀನಿ ಅಂತ ನನ್ಗೆ ಗೊತ್ತಿಲ್ಲ. ಸೊ ತುಂಬಾ ಜನ ಕೇಳ್ತಾ ಇರ್ತೀರ, ಮ್ಯಾಮ್ ಕಡಿಮೆ ಮಾಡ್ಕೊಳ್ಳಿ ಅಂತ. ಸೊ ಕಡಿಮೆ ಇದ್ದಾಗ ಯುಟಿಲೈಸ್ ಮಾಡ್ಕೊಂಡು ನೀವು ರೀಡಿಂಗ್ಸ್ ನ ಪಡ್ಕೊಂಡು ನಿಮ್ಮ ಲೈಫ್ ಅಲ್ಲಿ ಆ ಚೇಂಜಸ್ ನ ನೋಡ್ಬೋದು ಅಂತ ಹೇಳ್ತೀನಿ. ಸೊ 300 ರುಪೀಸ್ಗೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು. ತುಂಬಾ ಜನ ಅದಕ್ಕೆ ಅನ್ಸುತ್ತೆ ಅವ್ರಿಗೆ, ಮ್ಯಾಮ್ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದಾ ಅಂತ. ಹೌದು, ಥ್ರೂ ಫೋನ್ ಕಾಲೇ ನಿಮ್ಗೆ ರೀಡಿಂಗ್ ಸಿಗುತ್ತೆ, ಯಾವುದೇ ರೀತಿ ಮೆಸೇಜಸ್ ಎಲ್ಲ ಏನು ಇಲ್ಲ. ಸೊ 300 ರುಪೀಸ್ಗೆ ನಿಮ್ಗೆ ಫೋನ್ ಕಾಲೇ ಸಿಗುತ್ತೆ. ಅಂಡ್ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟು ಡೌಟ್ಸ್ ಆದ್ರೂ ಕೇಳ್ಬೋದು. ನಿಮ್ಮ ಕನ್ಫ್ಯೂಷನ್ಗೆ ಕ್ಲಾರಿಟಿ, ಗೈಡೆನ್ಸ್ ಎಲ್ಲವೂ ಕೂಡ ನಿಮ್ಗೆ ನಾವು ಪ್ರೊವೈಡ್ ಮಾಡ್ತೀವಿ 300 ರುಪೀಸ್ಗೆ. Because I feel okay, ನಾನು ಮಾಡ್ತಿರೋದೇ ನಿಮ್ಮೆಲ್ಲರಿಗೋಸ್ಕರ. ಸೊ ಹಾಗಾಗಿ ನಿಮ್ ಖುಷಿನೇ ನನ್ ಖುಷಿ ಅಂತ ಹೇಳ್ಕೊಂಡು 300 ರುಪೀಸ್ ರೀಡಿಂಗ್ ಮಾಡ್ತಾ ಇದೀನಿ. ಮುಂದೆ ಇನ್ನೂ ತುಂಬಾ ಆಫರ್ಸ್ ನ ಬಿಡ್ತೀನಿ, ನೋಡೋಣ ಹೆಂಗ್ ಹೋಗುತ್ತೆ ಅಂತ. But as of now 300 rupees reading ಇದೆ ಅಂತ ಹೇಳ್ಬೋದು. ಸೊ 300 ರುಪೀಸ್ ರೀಡಿಂಗ್ಗೆ ಏನಾದ್ರೂ ಕೇಳ್ಬೋದು, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಯಾವ ರಿಲೇಟೆಡ್ ಆದ್ರೂ ನನ್ನ ಜೊತೆಗೆ ಮಾತಾಡ್ಬೋದು ಅಂತ ಹೇಳ್ತಾ. ಸೊ ಈ ಒಂದು video most of the people have requested me, ma'am ತುಂಬಾ ಸತಿ ಈ ಒಂದು ವಿಡಿಯೋನ ನೀವು ಟೂ ಸೈಡೆಡ್ ಲವರ್ಸ್ಗೆ ಮಾಡ್ತೀರಾ, ಎಕ್ಸ್ ಪರ್ಸನ್ ಬಗ್ಗೆ ಮಾಡ್ತೀರಾ, ನಾವು ಸಿಂಗಲ್ ಆಗಿದೀವಿ, ನಾವು ಒಬ್ರನ್ನ ಇಷ್ಟಪಟ್ಟಿದೀವಿ, ನಮ್ಗೆ ಒಬ್ರ ಮೇಲೆ Crush ಆಗಿದೆ, ಆ ಒಂದು ವ್ಯಕ್ತಿಗೂ ನಮ್ಮ ಮೇಲೆ Crush ಇದೆಯಾ, ಪ್ರೀತಿ ಇದೆಯಾ, ಫೀಲಿಂಗ್ಸ್ ಇದೆಯಾ, ಒನ್ ಸೈಡೆಡ್ ಲವರ್ಸ್ಗೆ ಈ ಒಂದು ವಿಡಿಯೋ ಅಂತ ನಾನು ಹೇಳ್ತೀನಿ. ನಿಮ್ಗೆ ಯಾರಾದ್ರೂ ಮೇಲೆ Crush ಇದೆಯೇ, ಆ ಒಂದು ವ್ಯಕ್ತಿ ಮೇಲೆ ನಿಮ್ಗೆ ಫೀಲಿಂಗ್ಸ್ ಇದೆ ಅಂತ ಅಂದ್ರೆ ಈ ಒಂದು ವಿಡಿಯೋನ ನೀವು ನೋಡ್ಕೊಬಹುದು. This reading is only for singles, one sided lovers. ನಿಮಗೆ ಯಾರಾದ್ರೂ ಮೇಲೆ ಅಟ್ರಾಕ್ಷನ್ ಆಗ್ತಾ ಇದೆ, ಪ್ರೀತಿ ಆಗ್ತಾ ಇದೆ, Crush ಆಗ್ತಿದೆ ಅಂತ ಅಂದ್ರೆ ಈ ಒಂದು ವಿಡಿಯೋನ ತಪ್ಪದೆ ನೋಡಿ ಅಂತ ಹೇಳ್ತಾ. ಸೊ ನಿಮ್ಗೆ ಯಾರ ಮೇಲೆ Crush ಇದೆ, ನಿಮಗೆ ಯಾರ ಮೇಲೆ Crush ಇದೆ, ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಯಾವ ರೀತಿಯ ಒಪಿನಿಯನ್ ಇದೆ, ಯಾವ ರೀತಿಯ ಫೀಲಿಂಗ್ಸ್ ಇದೆ ಅನ್ನೋದು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಗೈಸ್. ಇವಾಗ ನೋಡೋಣ ನಿಮ್ಗೆ ಯಾರ ಮೇಲೆ Crush ಇದೆ, ಯಾರ ಮೇಲೆ ನಿಮ್ಗೆ ಪ್ರೀತಿ ಆಗ್ತಾ ಇದೆ, ಆ ಒಂದು ವ್ಯಕ್ತಿಗೂ ಕೂಡ ನಿಮ್ಮನ್ನ ನೋಡಿದಾಗ ಅವ್ರಿಗೆ ಫೀಲಿಂಗ್ಸ್ ಇದೆಯಾ, ಪ್ರೀತಿ ಇದೆಯಾ, ಅವ್ರಿಗೂ ನಿಮ್ಮ ಮೇಲೆ Crush ಆಗಿದೆಯಾ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, So bottom of the card Hermit ಇದೆ. Okay, so Hermit, Empress, Four of Pentacles, Four of Swords, Four of Cups and Queen of Pentacles. Okay guys, so ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ನಿಮಗೆ ಯಾರ ಮೇಲೆ Crush ಇದೆ, ಒನ್ ಸೈಡೆಡ್ ಲವ್ ಇದೆ, ಆ ಒಂದು ವ್ಯಕ್ತಿಗೂ ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆಯಾ, ಪ್ರೀತಿ ಇದೆಯಾ, ಅವ್ರಿಗೂ ನಿಮ್ಮ ಮೇಲೆ Crush ಆಗಿದೆಯಾ ಅಂದ್ರೆ ಆನ್ಸರ್ ಬಂದು ಎಸ್ ಅಂತ ಬರ್ತಾ ಇದೆ, ಎಂಪ್ರೆಸ್ ಇದೆ. ಸೊ ಆಕ್ಚುಲಿ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಇದೆ, ಗೌರವ ಇದೆ, ರೆಸ್ಪೆಕ್ಟ್ ಇದೆ, ಕೇರ್ ಇದೆ. ಅಂಡ್ ಈ ಒಂದು ವ್ಯಕ್ತಿಗೂ ಕೂಡ ನಿಮ್ಮ ಮೇಲೆ ಪ್ರೀತಿ ಆಗ್ತಾ ಇದೆ. ಈ ಒಂದು ವ್ಯಕ್ತಿಗೂ ಕೂಡ ನಿಮ್ಮ ಮೇಲೆ ಡೇ ಬೈ ಡೇ ಫೀಲಿಂಗ್ಸ್ ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. ಸೊ ನಿಮಗೆ ಯಾರ ಮೇಲೆ Crush ಆಗಿದೆ, ಎಕ್ಸಾಕ್ಟ್ ಆ ಒಂದು ವ್ಯಕ್ತಿಗೂ ಕೂಡ ನಿಮ್ಮ ಮೇಲೆ Crush ಇದೆ. ಈ ಒಂದು ವ್ಯಕ್ತಿಗೆ ಆಕ್ಚುಲಿ ಫೀಲಿಂಗ್ಸ್ ನ ಹೇಳ್ಕೊಳಕ್ಕೆ ತುಂಬಾನೇ ಭಯ ಇದೆ ಅಂತ ಹೇಳ್ಬೋದು. Because Four of Swords ಇದೆ. ಈ ಒಂದು ವ್ಯಕ್ತಿ ಆಕ್ಚುಲಿ ತುಂಬಾನೇ ಓವರ್ ಥಿಂಕರ್ ಅಂತ ಹೇಳ್ಬೋದು. ಸೊ ಇವಾಗ ನಾನಿವಾಗ ನಿಮ್ಮ ಮೇಲೆ ಪ್ರೀತಿ ಇದೆ ಅಂತ ಹೇಳ್ಕೊಂಡ್ರೆ ನೀವೆಲ್ಲ ಅವರಿಂದ ದೂರ ಆಗ್ತೀರಾ. ಸೊ ನೀವು ತುಂಬಾನೇ ಸೆನ್ಸಿಟಿವ್ ಇದ್ದೀರಾ, ಒಂದ್ ವ್ಯಕ್ತಿ ಗೊತ್ತಿದೆ ಈ ಒಂದು ವ್ಯಕ್ತಿ ಯಾವ ತರ ರಿಯಾಕ್ಟ್ ಮಾಡ್ತಾರೆ ಅಂತ. ಸೊ ಅವ್ರಿಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆಯೋ ಇಲ್ವೋ ಅನ್ನೋದು ಅವ್ರಿಗೆ ಕ್ಲಾರಿಟಿ ಇಲ್ಲ, ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೂ ನಿಮ್ಮ ಹತ್ರ ಬಂದು ಮಾತಾಡೋಕೆ ಧೈರ್ಯ ಬರ್ತಾ ಇಲ್ಲ, ಧೈರ್ಯ ಸಾಲ್ತಾ ಇಲ್ಲ. ಯಾಕಂತಂದ್ರೆ ನೀವೆಲ್ಲಿ ನೋ ಅಂತ ಹೇಳ್ಬಿಡ್ತೀರಾ, ರಿಜೆಕ್ಟ್ ಮಾಡ್ಬಿಡ್ತೀರಾ, ಇಲ್ಲ ನನ್ಗೆ ನಿಮ್ಮ ಮೇಲೆ ಯಾವ್ದೇ ರೀತಿ ಫೀಲಿಂಗ್ಸ್ ಇಲ್ಲ, ಜಸ್ಟ್ ಆಸ್ ಅ ಫ್ರೆಂಡ್ ಆಗಿ ನೋಡ್ತಾ ಇದ್ದೀನಿ, ನೀವೆಲ್ಲಿ ಆ ತರ ಫೀಲಿಂಗ್ಸ್ ನ ಹೇಳ್ಬಿಡ್ತೀರಾ ನೀವು ಅವ್ರ ಹತ್ರ ಅಂತ ಹೇಳಿ ಈ ಒಂದು ವ್ಯಕ್ತಿಗೆ ತುಂಬಾ ಭಯ ಇದೆ ನಿಮ್ಮ ಫೀಲಿಂಗ್ಸ್ ನ, ಅವರ ಫೀಲಿಂಗ್ಸ್ ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ. ಬಟ್ ಈ ಒಂದು ವ್ಯಕ್ತಿಗೂ ಕೂಡ ನಿಮ್ಮ ಮೇಲೆ ತುಂಬಾನೇ ಫೀಲಿಂಗ್ಸ್ ಇದೆ, ಪ್ರೀತಿ ಇದೆ ಅಂತ ಹೇಳ್ಬೋದು. ಸೊ ಡೇ ಬೈ ಡೇ ನಿಮ್ಮನ್ನ ಮರೆಯಕ್ ಆಗ್ತಾ ಇಲ್ಲ, ಮೂವ್ ಆನ್ ಆಗೋದಿಕ್ ಆಗ್ತಾ ಇಲ್ಲ. ಬಟ್ ನಿಮ್ಮ ಹತ್ರ ಬಂದು ಧೈರ್ಯವಾಗಿ ನಿಂತು ಇಲ್ಲ ನನ್ಗೆ ನಿಮ್ಮ ಮೇಲೆ ಪ್ರೀತಿ ಇದೆ, ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳೋಕೆ ಧೈರ್ಯ ಇಲ್ಲ. ಸೊ ಈ ಒಂದು ವ್ಯಕ್ತಿಗೆ ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದೆ, ಕ್ಲಾರಿಟಿನೇ ಇಲ್ಲ ನಿಮ್ಮ ವಿಚಾರದಲ್ಲಿ. ಯಾಕಂತಂದ್ರೆ ಮೇ ಬಿ ನಿಮಗೆ ಫೀಲಿಂಗ್ಸ್ ಇದೆ ಅಂತ ಅವ್ರಿಗೆ ಎಲ್ಲೋ ಒಂದ್ ಕಡೆ 10% ಗೊತ್ತಿದೆ, ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿಗೆ ಕನ್ಫ್ಯೂಷನ್ ಇದೆ. ಸೊ ನಾನಾಗ್ ನಾನೇ ಓವರ್ ಥಿಂಕ್ ಮಾಡ್ತಾ ಇದ್ದೀನ, ಇವ್ರಿಗೆ ನನಗ್ ಮಾತ್ರ ಇವ್ರ ಮೇಲೆ ಆತರ ಫೀಲಿಂಗ್ಸ್ ಇದೆಯಾ, ಇವ್ರಿಗೆ ನನ್ ಮೇಲೆ ಆತರ ಫೀಲಿಂಗ್ಸ್ ಇಲ್ಲ, ಈ ತರದೆಲ್ಲ ಅವ್ರಿಗೆ ಗೊಂದಲ ಇದೆ. ಸೊ ಮೇ ಬಿ ನೀವೇನಾದ್ರೂ ಹೋಗಿ ಅವ್ರ ಹತ್ರ ಸರಿಯಾಗಿ ಮಾತಾಡಿ ಕನ್ಫೆಸ್ ಮಾಡಿದ್ರೆ ನಿಮ್ಮ ಫೀಲಿಂಗ್ಸ್ ನ ಡೆಫಿನೆಟ್ಲಿ ಅವ್ರು ಒಪ್ಕೊಳ್ತಾರೆ ಅಂತ ಹೇಳ್ಬೋದು. So try to propose to this person ಅಂತ ಹೇಳ್ತೀನಿ. ಸೊ ಅವ್ರ ಕಡೆಯಿಂದ ಪ್ರಪೋಸಲ್ ಬರುತ್ತಾ ಮ್ಯಾಮ್ ಅಂತಂದ್ರೆ ಸದ್ಯಕ್ಕೆ ಅವರ ಯೋಚನೆಗಳ ಪ್ರಕಾರ ನೋ ಅಂತಾನೆ ಹೇಳ್ತೀನಿ. ಆಸ್ ಆಫ್ now ಈ ಒಂದು ವ್ಯಕ್ತಿ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಅವ್ರಿಗೇನಾದ್ರೂ ಪ್ರೀತಿ ಇದೆ, ಲವ್ ಇದೆ ನನ್ ಮೇಲೆ ಅಂದ್ರೆ ಅವ್ರವರೇ ಬಂದು ನನ್ಗೆ ಕೇಳಿ, ನಾನು ಅವ್ರ ಹತ್ರ ರಿಪ್ಲೈ ಮಾಡ್ತೀನಿ, ಈ ರೀತಿ ಎನರ್ಜೀಸ್ ನ ಇಟ್ಕೊಂಡಿದ್ದಾರೆ. ಸೊ ಅವ್ರಿಗೆ ತುಂಬಾ ಧೈರ್ಯ ಇಲ್ಲ, ಲೈಕ್ ನಿಮ್ಮನ್ನ ಫೇಸ್ ಮಾಡೋದಕ್ಕೆ, ನಿಮ್ ಜೊತೆಗೆ ಬಂದು ಪ್ರಪೋಸ್ ಮಾಡೋದಕ್ಕೆ, whatever it might be. ಈ ಒಂದು ವ್ಯಕ್ತಿಗೆ ಸ್ವಲ್ಪ ಧೈರ್ಯ ಅನ್ನೋದು ಕಡಿಮೆ ಇದೆ, ಪ್ರೀತಿನ ಎಕ್ಸ್ಪ್ರೆಸ್ ಮಾಡೋಕೆ ಈ ಒಂದು ವ್ಯಕ್ತಿ ಗೊತ್ತಿಲ್ಲ. ಸೊ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಅವರು ಕೂಡ ತುಂಬಾ ಸತಿ ಪ್ರಯತ್ನ ಪಟ್ಟಿರ್ಬೋದು, ಇಂಡೈರೆಕ್ಟ್ ಆಗಿ ಅವ್ರು ನಿಮ್ಗೆ ಹೇಳಿರ್ಬೋದು. ಸೊ ಅದನ್ನ ನೀವು ಅರ್ಥ ಮಾಡ್ಕೊಳ್ದೇ ಇರ್ಬೋದು. ಸೊ ಇದೆಲ್ಲ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ.
But definitely this person feel very much happy. ನೀವು ಅವ್ರ ಜೊತೆಗಿದ್ದಾಗ, ಅವರ ಸುತ್ತಮುತ್ತ ಇದ್ದಾಗ ಅದನ್ನ ತುಂಬಾ ಎಂಜಾಯ್ ಮಾಡ್ತಾರೆ, ರೆಸ್ಪೆಕ್ಟ್ ಮಾಡ್ತಾರೆ. ಇದು ನನಗೆ ಕಾಣಿಸ್ತಾ ಇದೆ. But this person at any cost ನೀವು ಅವ್ರ ಲೈಫಲ್ಲಿ ಇರಬೇಕು. ಸೊ ನೀವಿದ್ರೆ ಅವ್ರ ಲೈಫ್ ತುಂಬಾ ಚಂದ ಇರುತ್ತೆ, ಖುಷಿಯಾಗಿ ನಾನು ಇರ್ತೀನಿ ಲೈಫ್ ಲಾಂಗ್. ಸೊ ಅವ್ರು ಆಲ್ರೆಡಿ ನಿಮ್ಮನ್ನ ಒಂದು ಲೈಫ್ ಪಾರ್ಟ್ನರ್ ಆಗಿ ನೋಡ್ತಾ ಇದ್ದಾರೆ. ಆ ಒಂದು ವ್ಯಕ್ತಿ ನಿಮ್ಮ ಅಂದ್ರೆ ಆ ಒಂದು ವ್ಯಕ್ತಿ ನಿಮ್ಮನ್ನ ಒಂದು ಕನ್ಸಿಡರ್ ಮಾಡ್ಬಿಟ್ಟಿದ್ದಾರೆ. ಇವರು ನನ್ನ ವೈಫು, ಇವ್ರು ನನ್ನ ಹಸ್ಬೆಂಡ್, ಇವ್ರು ನನ್ನ ಲೈಫ್ ಪಾರ್ಟ್ನರ್ ಅಂತಾನೆ ಅವ್ರು ಮೇ ಬಿ ನಿಮ್ಮನ್ನ ಕನ್ಸಿಡರ್ ಮಾಡ್ಬಿಟ್ಟಿದ್ದಾರೆ. ಸೊ ಅವರು ನಿಮ್ಮನ್ನ ಆತರ ಲೈಫ್ ಪಾರ್ಟ್ನರ್ ಅಂತ ನೋಡಿರುವಾಗ ಈ ಒಂದು ವ್ಯಕ್ತಿಗೆ ಬೇರೆಯವ್ರು ಇಷ್ಟ ಆಗ್ತಾ ಇಲ್ಲ. ಮೇ ಬಿ ಇವ್ರಿಗೆ ತುಂಬಾನೇ ಪ್ರಪೋಸಲ್ಸ್ ಬಂದಿರ್ಬೋದು, ಬಟ್ ಆ ಒಂದು ಪ್ರಪೋಸ್ಗಳಲ್ಲಿ ಅವ್ರಿಗೆ ಯಾರ ಮೇಲೂ ನೋಡಿದಾಗ ಅಟ್ರಾಕ್ಟ್ ಆಗಿಲ್ಲ, ಪ್ರೀತಿ ಬಂದಿಲ್ಲ, ಅಫೆಕ್ಷನ್ ಬಂದಿಲ್ಲ. ಬಟ್ ನಿಮ್ಮನ್ನ ನೋಡಿದಾಗ ನೀವು ತುಂಬಾನೇ ದೂರದಲ್ಲಿ ಇದ್ರೂ ಕೂಡ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ತುಂಬಾನೇ ಇಂಪ್ರೆಸ್ ಮಾಡಿದೀರಾ ಆಕ್ಚುಲಿ ಅವ್ರ ಲೈಫ್ ಅಲ್ಲಿ. ಸೊ ನಿಮ್ಮ ಹೆಸರು ಕೇಳಿದ ತಕ್ಷಣ ಇವ್ರಿಗೆ ಅವ್ರಿಗೆ ಗೊತ್ತಿಲ್ದಂಗೆ ಅವ್ರ ಮುಖದಲ್ಲಿ ಸ್ಮೈಲ್ ಬರುತ್ತೆ. ಅಂಡ್ ನಿಮ್ಮ ಥಿಂಕಿಂಗ್ ಆಗಿರ್ಬೋದು, ಅವರ ಥಿಂಕಿಂಗ್ ಆಗಿರ್ಬೋದು, ಸಿಮಿಲಾರಿಟೀಸ್ ಇದೆ. ಅಂಡ್ ನೀವು ಯೋಚನೆ ಮಾಡುವಂತ ದೃಷ್ಟಿಕೋನಕ್ಕೂ ಅವ್ರು ಯೋಚನೆ ಮಾಡುವಂತ ದೃಷ್ಟಿಕೋನನೂ ಕೂಡ ಡಿಫ್ರೆಂಟ್ ಏನಿಲ್ಲ, ಸಿಮಿಲರ್ ಇದೆ. ಸೊ ಇದೆಲ್ಲ ನೋಡಿದಾಗ this person feel okay, ನಾವಿಬ್ರು ಮೇಡ್ ಫಾರ್ ಈಚ್ ಅದರ್, ನಾವಿಬ್ರು ಖುಷಿಯಾಗಿ ಅವ್ರು ನನಗೆ ಪ್ರಪೋಸಲ್ ಮಾಡಿದ್ರೆ ನಾನು ಅದನ್ನ ಒಪ್ಕೊಂಡ್ರೆ ಹೆಂಗಿರುತ್ತೆ, ನಾವಿಬ್ರು ಮದ್ವೆ ಆದ್ರೆ ಹೆಂಗಿರುತ್ತೆ, ನಾವಿಬ್ರು ಒಂದು ಲೈಫ್ ನ ಶೇರ್ ಮಾಡ್ಕೊಂಡ್ರೆ ಹೆಂಗಿರುತ್ತೆ, ಇದೆಲ್ಲ ಅವ್ರು ಆಕ್ಚುಲಿ ಡ್ರೀಮ್ ಮಾಡ್ತಿದ್ದಾರೆ, ಇಮ್ಯಾಜಿನೇಷನ್ ಮಾಡ್ಕೋತಾ ಇದಾರೆ. ಬಟ್ ಈ ಒಂದ್ ವ್ಯಕ್ತಿ ನೋಡಕ್ಕೆ ಸೈಲೆಂಟ್ ಆಗಿರ್ತಾರೆ, ಬಟ್ ಈ ಒಂದ್ ವ್ಯಕ್ತಿ ಯೋಚನೆಗಳು ತುಂಬಾ ಬಿಯಾಂಡ್ ಇದೆ ಅಂತ ಹೇಳ್ಬೋದು. ಸೊ ನೀವು ಅವ್ರಿಗೆ ಕನ್ಫೆಸ್ ಮಾಡಿದ್ರೆ ಡೆಫಿನೆಟ್ಲಿ ಒಂದ್ ವ್ಯಕ್ತಿ ಕಣ್ಮುಚ್ಕೊಂಡು ನಿಮ್ಮನ್ನ ಒಪ್ಕೊಳ್ತಾರೆ, ಅದೇ ರೀತಿ ಸತಾಯಿಸಲ್ಲ ಅಂತಾನೂ ಹೇಳ್ತೀನಿ. ಬಟ್ ಇವ್ರಿಗೆ ನಿಮ್ಮ ಮೇಲೆ ಆಕ್ಚುಲಿ ತುಂಬಾನೇ ಪ್ರೀತಿ ಇದೆ. ಮೇ ಬಿ ಅವ್ರಿಗೆ ನಿಮ್ಗಿಂತ ಅವ್ರಿಗೇನೆ ಅನ್ಸುತ್ತೆ, ನಿಮ್ಮ ನೋಡಿದಾಗ ಅವ್ರಿಗೆ ಫಸ್ಟ್ ಪ್ರೀತಿ ಹುಟ್ಟಿರೋದು ನಿಮ್ಮ ಮೇಲೆ, ಆಫ್ಟರ್ ನಿಮಗಾಗಿರ್ಬೋದು, ಈ ರೀತಿನೂ ಕೂಡ ಹೇಳ್ಬೋದು. But this person is very much in love with you and ತುಂಬಾನೇ ಪ್ರೀತಿ ಮಾಡ್ತಾರೆ, ಡೀಪ್ ಆಗಿ ಇಷ್ಟಪಡ್ತಿದ್ದಾರೆ. ಸೊ ತುಂಬಾ ಇಷ್ಟ ಪಡುವಾಗ ಇದೆಲ್ಲಾನು ಕೆಲವೊಂದ್ಸತಿ ಆಗತ್ತೆ, ಅವ್ರಿಗೆ ಆತಂಕ ಆಗತ್ತೆ, ಭಯ ಆಗತ್ತೆ. ನೀವ್ ಅದನ್ನ ಎಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಇಲ್ಲ ಬೇಡ ನನ್ಗೆ ಯಾವುದೇ ರೀತಿ ಪ್ರೀತಿ ಪ್ರೇಮ ಎಲ್ಲ ಬೇಡ ಅನ್ಬಿಡ್ತೀರಾ. ಹೆಂಗಿರುತ್ತೆ ಸಿಚುಯೇಷನ್? ಈ ಒಂದು ವ್ಯಕ್ತಿ ನನಗೆ proposal, actually this person is manifesting ಅಂತ ಹೇಳ್ಬೋದು. ಸೊ ನಿಮ್ಮನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ, ಪ್ರಪೋಸ್ ಮಾಡ್ಬೇಕು ಇವ್ರು ನನ್ನ, ಸೊ ಈ ತರದೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. So actually definitely this person is made for you ಅಂತಾನು ಹೇಳ್ಬೋದು, because ನಂಗೆ ಆ ಥರ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ನಿಮ್ಗೆ ಕೇಳಿದ್ರೆ ಡೆಫಿನೆಟ್ಲಿ ನೀವು ಅವ್ರನ್ನ ಎಷ್ಟು ಇಷ್ಟಪಡ್ತೀರೋ ಅದಕ್ಕಿಂತ ಹೆಚ್ಚಾಗಿ ಇವರು ನಿಮ್ಮನ್ನ ಅಷ್ಟೇ ಇಷ್ಟಪಡ್ತಾರೆ. ತುಂಬಾನೇ ಮಿಸ್ ಮಾಡ್ತಿದ್ದಾರೆ. ಮೇ ಬಿ ನೀವು ಅವ್ರ ಜೊತೆಗೆ ಮಾತಾಡ್ತಾ ಇಲ್ಲ ಅಥವಾ ಅವ್ರು ನಾನು ಒಪ್ಕೊಳ್ಳಲ್ಲ ಅಂತ ನೀವು ಯೋಚನೆ ಮಾಡ್ಕೊಂಡು ಇವ್ರ ಜೊತೆಗೆ ಮಾತಾಡದೆ ಬಿಟ್ಟಿರ್ಬೋದು. So actually this person is missing your voice ಅಂತ ಹೇಳ್ತೀನಿ, ಮಿಸ್ಸಿಂಗ್ your ಮೆಸೇಜಸ್ ಆಗಿರ್ಬೋದು, ನೀವು ತುಂಬಾ ಮೆಸೇಜ್ ಮಾಡ್ತಾ ಇದ್ರಿ, good morning, good night, good evening, ಏನ್ ಮಾಡ್ತಾ ಇದ್ರ ಅಂತ ನೀವು ಕೇಳ್ತಿರ್ಬೋದು. ಬಟ್ ಇವಾಗ ಆಕ್ಚುಲಿ ನೀವು ಸ್ಲೋ ಡೌನ್ ಮಾಡಿದ್ರೆ, ಅವ್ರ ಜೊತೆಗೆ ಮೆಸೇಜ್ ಏನ್ ಮಾಡೋದು ಬೇಡ, ಅವ್ರಿಗೆ ನನ್ನ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂತ ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಮೇ ಬಿ ಇವ್ರ ಜೊತೆಗೆ ಮಾತಾಡೋದು ಬಿಟ್ಟಿದ್ದೀರಾ ಅಂತ ಅಂದ್ರೆ ಕಮ್ಯುನಿಕೇಟ್ ಮಾಡಿ, ಸ್ಟಾರ್ಟ್ ಮಾಡಿ communication. Definitely this person loves your message, love to talk with you. ತುಂಬಾನೇ ನಿಮ್ಮ ವಾಯ್ಸ್ ಆಗಿರ್ಬೋದು, ನಿಮ್ಮನ್ನ ತುಂಬಾನೇ ಆಕ್ಚುಲಿ ಮಿಸ್ ಮಾಡ್ಕೋತಿದ್ದಾರೆ. So maybe definitely this person will too much of in love with you ಅಂತ ಹೇಳ್ಬೋದು. ಸೊ ಗೊತ್ತೋ ಗೊತ್ತಿಲ್ದೇನೋ ಇವ್ರಿಗೆ ನಿಮ್ಮ ಮೇಲೆ ತುಂಬಾನೇ ಪ್ರೀತಿ ಆಗಿದೆ. ಸೊ ಈ ಪ್ರೀತಿನ ಹೇಗೆ ನಿಮ್ಮ ಹತ್ರ ಕನ್ಫೆಸ್ ಮಾಡೋದು ಈ ಒಂದು ವ್ಯಕ್ತಿ ಗೊತ್ತಿಲ್ಲ. ಯಾಕಂತಂದ್ರೆ ಫಾರ್ the first time ಅವ್ರಿಗೆ ಯಾರ ಮೇಲಾದ್ರೂ ಲವ್ ಬಂದಿದೆ, ಪ್ರೀತಿ ಬಂದಿದೆ, ಒಂದು ನಿಷ್ಕಲ್ಮಶವಾಗಿ ವಿತೌಟ್ ಎನಿ ಎಕ್ಸ್ಪೆಕ್ಟೇಷನ್ಸ್ ಅಂತ ಅಂದ್ರೆ that is from you. ನಿಮ್ಮನ್ನ ನೋಡಿದಾಗ ಈ ಒಂದು ವ್ಯಕ್ತಿಗೆ ಪ್ರೀತಿ ಬಂದಿರೋದೇ ಬಿಟ್ರೆ ಈ ಒಂದು ವ್ಯಕ್ತಿ ಯಾರ ಹತ್ರನೂ ಅಷ್ಟೊಂದು ಮಿಂಗಲ್ ಆಗಲ್ಲ. ಸೊ ಈ ಒಂದು ವ್ಯಕ್ತಿ ನಿಮ್ ಜೊತೆಗೆ ಮಾತಾಡ್ಬೇಕು ಅಂತ ತುಂಬಾ ಸತಿ ಟ್ರೈ ಮಾಡ್ತಿದ್ರೆ, but this person is also having huge ego ಅಂತ ಹೇಳ್ಬೋದು. ಸೊ ಇವ್ರಿಗೂ ನಿಮ್ಮ ಮೇಲೆ ತುಂಬಾ ಈಗೋ ಇದೆ. ಆ ಒಂದು ಈಗೋ ಕಾರಣದಿಂದ ಈ ಒಂದು ವ್ಯಕ್ತಿ ಕೆಲವೊಂದ್ಸತಿ ನಿಮ್ಮ ಹತ್ರ ಬೇಡ ಬೇಡ ತರ ರಿಯಾಕ್ಟ್ ಮಾಡಿರ್ಬೋದು. ಸೊ ಅದನ್ನ ನೋಡಿ ನಿಮ್ಗೆ ನನ್ನ ಮೇಲೆ ಇವರು ಆಕ್ಚುಲಿ ಇಂಟ್ರೆಸ್ಟ್ ಏನು ಇಲ್ಲ, ಇವ್ರ ಜೊತೆಗೆ ನಾನು ಮಾತಾಡ್ರೆ ಮೇ ಬಿ ಇವ್ರು ನನ್ನ ಎಲ್ಲಿ ಬಿಟ್ಟು ಹೋಗ್ಬಿಡ್ತಾರೆ ಅಂತ ನಿಮ್ಗೂ ಭಯ ಇದೆ. ನೀವ್ ಯಾವ ತರ ಯೋಚನೆ ಮಾಡ್ತಾ ಇದ್ರ ಅದೇ ರೀತಿ ಇವರು ಕೂಡ ಅದೇ ಯೋಚನೆ ಮಾಡ್ಕೊಂಡು ಭಯ ಪಡ್ತಿದ್ದಾರೆ ನಿಮ್ಮ ಹತ್ರ ಮಾತಾಡೋದಿಕ್ಕಾಗ್ಲಿ, ಕನ್ಫೆಸ್ ಮಾಡ್ಕೊಳ್ಳೋದಿಕ್ಕಾಗ್ಲಿ ಅಂತ. ಬಟ್ ಕನ್ಫೆಸ್ ಮಾಡಿದ್ರೆ ಒಪ್ಕೊಳ್ತಾರಾ ಅಂತ ನಿಮ್ಗೆ ಏನಾದ್ರು ಕ್ವಶನ್ ಇದ್ರೆ ಅಬ್ಸಲ್ಯೂಟ್ಲಿ ಎಸ್, ಕಣ್ಣು ಮುಚ್ಕೊಂಡು ಒಪ್ಕೊಳ್ತಾರೆ. ಯಾಕಂತಂದ್ರೆ ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮ ಮೇಲೆ ತುಂಬಾನೇ ಫೀಲಿಂಗ್ಸ್ ಇದೆ. ಬಟ್ ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮನ್ನ ಅಷ್ಟೇ ಪ್ರೀತಿ ಮಾಡ್ತಾ ಇದ್ದಾರೆ ಸೀಕ್ರೆಟ್ ಆಗಿ. ಯಾರ ಹತ್ರನೂ ಈ ಫೀಲಿಂಗ್ಸ್ ನ ಹೇಳ್ಕೊಳಕ್ ಆಗಲ್ಲ. ಸೊ ಹೇಳ್ಕೊಂಡ್ರೆ ಬೇರೆಯವ್ರು ಇದನ್ನ ಯಾವ ತರ ನಿಮ್ಮ ಹತ್ರ ಬಂದ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಈ ಒಂದು ವ್ಯಕ್ತಿಗೆ ತುಂಬಾನೇ ಭಯ ಇದೆ, ಹೆದರಿಕೆ ಇದೆ. ಸೊ ಭಯದಿಂದನೇ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಬಂದು ಹೇಳಕ್ ಆಗ್ತಾ ಇಲ್ಲ. But this person loves you so much and ತುಂಬಾನೇ till core this person is loving you. And ಅವ್ರಿಗೆ ನಿಮ್ಮ ಮೇಲೆ ಫಸ್ಟ್ ಪ್ರೀತಿ ಸ್ಟಾರ್ಟ್ ಆಗಿರೋದೇ ನಿಮ್ಮ ಮೇಲೆ ಅವ್ರಿಗೆ ಫಸ್ಟ್ ಅಂತ ಹೇಳ್ಬೋದು. ಸೊ ಆಫ್ಟರ್ ನೀವು ಅವ್ರನ್ನ ಇಷ್ಟಪಟ್ಟಿರ್ಬೋದು ಅಂತನೂ ಈ ಎನರ್ಜೀಸು ಕೂಡ ನಂಗೆ ಪಾಸ್ ಆಗ್ತಾ ಇದೆ intentionally. But this person definitely wants to connect with you, communicate to you. ತುಂಬಾ ಮಾತಾಡ್ಬೇಕಿದೆ. ಸೊ ನೀವು ಅವ್ರ ಜೊತೆ ಜಸ್ಟ್ ನೀವು ಹಾಯ್ ಅಂತ ಮೆಸೇಜ್ ಕಳಿಸಿ, ಯಾಕೆ ಮೆಸೇಜ್ ಮಾಡಿಲ್ಲ ಇಷ್ಟು ದಿನ, ಎಲ್ಲೋ ಹೋಗಿದ್ರೆ ಅದೆಲ್ಲ ನಿಮಗೆ ಕಳಿಸ್ಬೋದು ಅಂತಲೂ ಹೇಳ್ತೀನಿ. But this person is desperately wants to talk with you. ತುಂಬಾನೇ ಮಿಸ್ ಮಾಡ್ಕೋತಿದ್ದಾರೆ. And this person missing your voice. Maybe ನಿಮ್ಮ ವಾಯ್ಸ್ ಇಂದಾನೆ ಒಂದು ವ್ಯಕ್ತಿ ತುಂಬಾನೇ ಫಿದಾ ಆಗಿರ್ಬೋದು. ಅಂಡ್ ಮೇ ಬಿ ನಿಮ್ಮ ಕ್ಯಾರೆಕ್ಟರ್, ನಿಮ್ಮ ಬಿಹೇವಿಯರ್ ಎಲ್ಲಾನು ಕೂಡ ಸಿಮಿಲಾರಿಟೀಸ್ ಇದೆ. ಮೇ ಬಿ ಈ ಒಂದು ಕನೆಕ್ಷನ್ ಅಲ್ಲಿ there is a soulmate connections also. ನೀವಿಬ್ರು ಸೋಲ್ಮೇಟ್ ಇದ್ದೀರಾ. ಸೊ ಸೋಲ್ಮೇಟ್ ಇರೋದ್ರಿಂದ ನೀವು ಒಂದು ಲೈಫಲ್ಲಿ ನೀವು ಮತ್ತೆ ಒಂದು ವ್ಯಕ್ತಿನ ಮೀಟ್ ಮಾಡಿದ್ರ ಅಂತಾನೂ ಹೇಳ್ತಾ, ಸೊ ಇದಾಗಿದ್ದು ನಿಮ್ಮ ರೀಡಿಂಗ್ ಅಂತ ಹೇಳ್ಬೋದು. ಸೊ ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ ಡೆಫಿನೆಟ್ಲಿ ಕಮೆಂಟ್ ಅಲ್ಲಿ ತಿಳಿಸಿ. ಅಂಡ್ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಗೈಸ್ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ಜಸ್ಟ್ ಫಾರ್ 300 ರುಪೀಸ್ಗೆ ರೀಡಿಂಗ್ ಇಟ್ಟಿದೀವಿ ಅಂತ ಹೇಳ್ತಾ, ಗಾಡ್ ಬ್ಲೆಸ್ you guys.